ನಮಸ್ತೆ, ನಾನಿವತ್ತು ಅಡಿಕೆ ಗಿಡಕ್ಕೆ ಎಷ್ಟು ನೀರು ಕೊಡಬೇಕು ಅಂತ ಹೇಳೋದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಬಂದದ್ದು. ಸಾಧಾರಣವಾಗಿ ಹೇಳುದಿದ್ರೆ ಒಂದು ದಿನಕ್ಕೆ 16ರಿಂದ 20 ಲೀಟರ್ ನೀರು ಕೊಟ್ರೆ ಸಾಕು. ಆದ್ರೆ ನಾವು ಹೇಗೆ ನೀರು ಕೊಡ್ತೇವೆ ಮತ್ತೆ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೇವೆ ಹೇಳುದು ಕೂಡ ಮುಖ್ಯ ಆಗ್ತದೆ. ಅಡಿಕೆ ಮತ್ತೆ ತೆಂಗಿಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ತಾಯಿ ಬೇರು ಇಲ್ಲ. ಅದರ ಬೇರು ಹೆಚ್ಚು ಅಂತ ಹೇಳಿದ್ರೆ ಒಂದು 3 ಅಡಿಯಷ್ಟು ಅಗಲ ಹೋಗ್ತದೆ, ಒಂದು 1.5 2 ಅಡಿಯಷ್ಟು ಕೆಳಕ್ಕೆ ಹೋಗ್ತದೆ. ಹಾಗಾಗಿ ಹೊರಗಿನ ಪ್ರದೇಶದಲ್ಲಿ ನೀರು ಕೊಟ್ಟು ಪ್ರಯೋಜನ ಇಲ್ಲ, ಹೆಚ್ಚು ನೀರು ಕೊಟ್ಟರು ಪ್ರಯೋಜನ ಇಲ್ಲ, ಕೆಳಗೆ ಹೋಗ್ತದೆ. ಅಡಿಕೆ ಗಿಡಗಳಿಗೆ ನೀರು ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ, ಎಲ್ಲ ಸಿಗುದಿಲ್ಲ ಅಡಿಕೆ ಗಿಡಗಳಿಗೆ ಅಲ್ವಾ? ನಿಮ್ಮ ನೀರಾವರಿ ವ್ಯವಸ್ಥೆ ಯಾವ ರೀತಿ ಬೇಕಾದರೂ ಇರಲಿ, ಆದ್ರೆ ಕೊಡುವಂತ ನೀರಿನ ಪ್ರಮಾಣ ಮಿತವಾಗಿರಲಿ. ನಿಮ್ಮಲ್ಲಿ drip irrigation ಇರ್ಬೋದು, ಸ್ಪ್ರೇಜೆಟ್ irrigation ಇರ್ಬೋದು, ಮೈಕ್ರೋ ಸ್ಪ್ರಿಂಕ್ಲರ್ ಇರ್ಬೋದು, sprinkler irrigation ಇರ್ಬೋದು, ಎಲ್ಲದರಲ್ಲಿಯೂ ನೀರು ಹೋಗುವಂತ ಪ್ರಮಾಣ ಬೇರೆ ಬೇರೆ ರೀತಿ ಇರ್ತದೆ. drip irrigation ಅಲ್ಲಿ ಒಂದು ಗಂಟೆಗೆ ಅರ್ಧ ಲೀಟರ್ ಇಂದ ಹಿಡಿದು 24 ಲೀಟರ್ ತನಕದ್ದು ಬರ್ತದೆ. ಸ್ಪ್ರೇಜೆಟ್ irrigation ಅಲ್ಲಿ 20 ಲೀಟರ್ ಇಂದ ಹಿಡಿದು 180 ಲೀಟರ್ ತನಕದ್ದು ಇದೆ. ಮೈಕ್ರೋ ಸ್ಪ್ರಿಂಕ್ಲರ್ ಅಲ್ಲಿ 65 ಲೀಟರ್ ಇಂದ ಹಿಡಿದು 300 ಲೀಟರ್ ತನಕದ್ದು ಇದೆ. sprinkler irrigation ಅಲ್ಲಿ ಗಂಟೆಗೆ 310 ಲೀಟರ್ ಇಂದ ಹಿಡಿದು 2500 ಲೀಟರ್ ಹೋಗುವಂತದ್ದು ಇದೆ. ಇದು ಎಲ್ಲದರಲ್ಲಿ ಕೂಡ ನಾವು ಕೊಡುವಂತ ಪ್ರಮಾಣ ಕೂಡ ಬೇರೆ ಬೇರೆ ರೀತಿ ಇರ್ತದೆ. sprinkler irrigation ಅಲ್ಲಿ ಎಕರೆಯಲ್ಲಿ ಸಾಧಾರಣವಾಗಿ 40ರಿಂದ 45 ಪಾಯಿಂಟ್ ಇರ್ತದೆ. ನಾವು ಮಾಮೂಲಾಗಿ ಉಪಯೋಗ ಮಾಡುವ ಸ್ಪ್ರಿಂಕ್ಲರ್ ಗಂಟೆಗೆ 1750 ಲೀಟರ್ ಹೋಗ್ತದೆ ಅಂತ ಹೇಳಿದ್ರೆ ಒಂದು ಎಕರೆಯಲ್ಲಿ 500 ಗಿಡ ಆದ್ರೆ 75,000 ಲೀಟರ್ ನೀರು ಕೊಟ್ಟಾಗ ಆಯ್ತು. ನಾವು ಗಂಟೆಗೆ 500 ಗಿಡಕ್ಕಾಗುವಾಗ 150 ಲೀಟರ್ ಒಂದು ಗಿಡಕ್ಕೆ ಸಿಗ್ತದೆ. ನಾವು ದಿನಕ್ಕೆ 2ರಿಂದ 3 ಗಂಟೆ ಕೊಡ್ತೇವೆ, ಎಷ್ಟು ನೀರಾಯ್ತು ನೋಡಿ ಅಲ್ವಾ? ಅಡಿಕೆಯನ್ನು ಬೇರೆ ಬೇರೆ ಪ್ರದೇಶದಲ್ಲಿ ಬೆಳೀತಾರೆ. ಅದೇ ರೀತಿ ಹಲವು ತಳಿಗಳ ಅಡಿಕೆಗಳು ಕೂಡ ಇದೆ. ಒಬ್ಬನೇ ಕೃಷಿಕ ಗದ್ದೆಯಲ್ಲಿ ಬೆಳೀತಾನೆ, ಗುಡ್ಡದಲ್ಲಿ ಬೆಳೀತಾನೆ. ಎಲ್ಲದಕ್ಕೂ ಒಂದೇ ರೀತಿ ನೀರು ಕೊಟ್ರೆ ಆಗುದಿಲ್ಲ. ಅದೇ ರೀತಿ ಎಲ್ಲಾ ಸಮಯದಲ್ಲಿ ಒಂದೇ ರೀತಿ ನೀರು ಕೊಟ್ರೆ ಆಗುದಿಲ್ಲ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಹೆಚ್ಚು ಕೊಡ್ಬೇಕಾಗ್ತದೆ. ನಾವು ಮಾಡುವ ತಪ್ಪು ಅಂತ ಹೇಳಿದ್ರೆ, ನಾವು ನೀರು ಸಾಕಷ್ಟು ಇರುವಾಗ ನೀರು ಜಾಸ್ತಿ ಕೊಡ್ತೇವೆ, ಬೇಸಿಗೆ ಬಂದಷ್ಟು ನೀರು ಕೆಳಗೆ ಹೋಗುವ ಸಮಯದಲ್ಲಿ ನಾವು ನೀರು ಕಡಿಮೆ ಕೊಡ್ತೇವೆ. ಅಷ್ಟಾಗುವಾಗ ಗಿಡಗಳಿಗೆ ತೊಂದರೆ ಆಗ್ತದೆ. ನೀರು ಬೇಕಾದಷ್ಟೇ, ಅಗತ್ಯವಿದ್ದಷ್ಟೇ ಕೊಟ್ರೆ ಆ ಜಾಗದಲ್ಲಿ ತೇವಾಂಶ ಸರಿಯಾಗಿರ್ತದೆ. ಕೊಟ್ಟ ಎಲ್ಲ ಪೋಷಕಾಂಶಗಳು ಅಡಿಕೆಗೆ ಹೀರಿಕೊಳ್ಳಿಕ್ಕೆ ಸರಿಯಾಗ್ತದೆ. ಲೆಕ್ಕಕ್ಕಿಂತ ಹೆಚ್ಚು ನೀರು ಕೊಟ್ರೆ ಜಾಗ ಎಲ್ಲ ಅಗತ್ಯಕ್ಕಿಂತ ಜಾಸ್ತಿ ಒದ್ದೆಯಾಗಿ ರೋಗ ಬರುವ ಸಂಭವ ಕೂಡ ಜಾಸ್ತಿ ಆಗ್ತದೆ. drip irrigation ಉಪಯೋಗ ಮಾಡಿ ಅನೇಕ ಕೃಷಿಕರು ದಿನಕ್ಕೆ ಕೇವಲ 8ರಿಂದ 12 ಲೀಟರ್ ನೀರು ಕೊಟ್ಟು ಒಳ್ಳೆಯ ಫಸಲು ಪಡೆಯುವವರಿದ್ದಾರೆ. ಅಡಿಕೆ ಗಿಡ ಹೆಚ್ಚು ಅಂತ ಹೇಳಿದ್ರೆ ಒಂದು 3ರಿಂದ 4 ಲೀಟರ್ ನೀರು ಕುಡಿಬಹುದು. ಉಳಿದ ಅಷ್ಟು ನೀರು ಕೂಡ ನಾವು ಕೊಡುದು ಆ ಜಾಗದಲ್ಲಿ ತೇವಾಂಶ ಇರಲಿ ಅಂತ ಹೇಳಿ. ಆದ್ರೆ ಅಡಿಕೆ ಮರ ಸ್ವಲ್ಪ ಹೆಚ್ಚು ಕುಡಿಬಹುದು, 10ರಿಂದ 12 ಲೀಟರ್ ನೀರು ಕುಡಿಬಹುದು. ಉಳಿದ ನೀರನ್ನು ನಾವು ಆ ಜಾಗದಲ್ಲಿ ತೇವಾಂಶ ಕಾಪಾಡಿಕೊಳ್ಳಲು ಕೊಡ್ಬೇಕಾಗ್ತದೆ. ಈಗ ಅಡಿಕೆ ಮರದ ಬುಡದಲ್ಲೆಲ್ಲ ಈ ರೀತಿ ನಾವು ಏನಾದ್ರೂ ಹುಲ್ಲು ಅಥವಾ ಬಾಳೆಯ ಸೋಗೆ ಏನಾದ್ರೂ ಈ ರೀತಿ ಕಟ್ ಮಾಡಿ ಹಾಕಿದ್ರೆ ಆ ಜಾಗದಲ್ಲಿ ತೇವಾಂಶ ಉಳಿದುಕೊಳ್ತದೆ. drip irrigation ಅಲ್ಲಿ ನಾವು ಪ್ರತಿದಿನವೂ ನೀರು ಕೊಡ್ಬೇಕು. ದಿನ ಬಿಟ್ಟು ದಿನ ಕೊಟ್ರೆ ಆ ಜಾಗ ಪುನಃ ಡ್ರೈ ಆಗ್ತದೆ, ಪುನಃ ಸ್ವಲ್ಪ ನೀರು ಆ ಜಾಗ ಚಂಡಿ ಆಗ್ಲಿಕ್ಕೆ ಬೇಕಾಗ್ತದೆ. ಹಾಗಾಗಿ ನೀರು ನಿಯಮಿತವಾಗಿ ಪ್ರತಿದಿನವೂ ಇರಲಿ. sprinkler irrigation ಅಲ್ಲಿ ಹಾಗಲ್ಲ, ಒಂದು ದಿನ ಬಿಟ್ಟು ದಿನ ಕೊಟ್ಟರು ತೊಂದರೆ ಇಲ್ಲ, ವಾರಕ್ಕೊಂದು 2-3 ದಿನ ಕೊಟ್ಟರು ತೊಂದರೆ ಇಲ್ಲ.
ಸ್ಪ್ರಿಂಕ್ಲರ್ ಮತ್ತೆ ಮೈಕ್ರೋ sprinkler irrigation ಮಾಡುವವರಿಗೆ ನನ್ನದೊಂದು ಸಲಹೆ, ನೀವು irrigation ಸೈಕಲ್ ಜಾಸ್ತಿ ಮಾಡಿ ಕೊಡುವಂತ ನೀರಿನ ಪ್ರಮಾಣ ಕಡಿಮೆ ಮಾಡಿ. ಅಂತ ಹೇಳಿದ್ರೆ ವಾರಕ್ಕೆ ಒಂದೇ ಬಾರಿ 5ರಿಂದ 6 ಗಂಟೆ ನೀರು ಕೊಡುವುದರ ಬದಲು 2ರಿಂದ 3 ಬಾರಿ ಒಂದೊಂದು ಗಂಟೆಯಷ್ಟು ನೀರು ಕೊಟ್ಟರೆ ಒಳ್ಳೆಯದು. ಇದರಿಂದ ನೀರಿನ ಉಳಿತಾಯ ಆಗ್ತದೆ, ತೇವಾಂಶ ಉಳಿತದೆ, ಗೊಬ್ಬರವೂ ವೇಸ್ಟ್ ಆಗುದಿಲ್ಲ, ಎಲ್ಲಾ ನೀರು ಗಿಡಗಳಿಗೆ ಹೀರಲು ಸಹಾಯವಾಗ್ತದೆ. ಗಿಡಗಳನ್ನು ಸಣ್ಣದಿರುವಾಗಿಂದಲೇ ಸರಿಯಾದ ರೀತಿಯಲ್ಲಿ ನಿಯಮಿತವಾಗಿ ನೀರು ಕೊಟ್ಟರೆ ಅದು ದೊಡ್ಡದಾದ ನಂತರವೂ ಅದಕ್ಕೆ ಹೊಂದಿಕೊಳ್ತದೆ. ಬೇಸಿಗೆ ಸಮಯದಲ್ಲಿಯೂ ತೊಂದರೆ ಆಗುದಿಲ್ಲ. ನಾವು ಯಥೇಷ್ಟ ನೀರು ಇರುವಾಗ ಜಾಸ್ತಿ ಕೊಟ್ಟು ಬೇಸಿಗೆಯಲ್ಲಿ ಕಡಿಮೆ ಕೊಟ್ಟರೆ ಗಿಡಗಳಿಗೆ ತೊಂದರೆ ಆಗ್ತದೆ. ಹಾಗಾಗಿ ನೀವು ಗಿಡದ ಬುಡ ನೋಡಿ ನಿರ್ಧಾರ ಮಾಡಬೇಡಿ, ಗಿಡದ ಕೊಡಿ ನೋಡಿ ಅದು ಸರಿಯಾಗಿದ್ರೆ, ಅಡಿಕೆ ಸರಿಯಾಗಿ ಆಗ್ತಾ ಇದ್ರೆ ಕೊಡುವಂತ ನೀರಿನ ಪ್ರಮಾಣ ಸರಿಯಾಗಿದೆ ಅಂತ ಹೇಳಿ ಅರ್ಥ.
ಆದರೆ ನಾವು ಸಾಧಾರಣವಾಗಿ ಒಂದು ಗಿಡದ ಬುಡದಲ್ಲಿ ಕೈ ಹಾಕುವಾಗ ಸುಲಭದಲ್ಲಿ ಸ್ವಲ್ಪ ಅಡಿಗೆ ಆಳಕ್ಕೆ ಹೋಗಬೇಕು, ಗಟ್ಟಿ ಇರಬಾರ್ದು, ಸ್ವಲ್ಪ ಮಣ್ಣು ಮೃದುವಾಗಿರಬೇಕು. ಅಷ್ಟು ಮಾತ್ರ ತೇವಾಂಶ ಇಟ್ಟುಕೊಂಡ್ರೆ ಸಾಕಾಗ್ತದೆ. ಈಗ ಗುಡ್ಡ ಪ್ರದೇಶದಲ್ಲಿ ಸಾಧಾರಣವಾಗಿ ಮೋಹಿತ್ ನಗರ, ರತ್ನಗಿರಿಯ ಅಂಥದ ಗಿಡಗಳನ್ನು ಹಾಕ್ತಾರೆ, ಅದಕ್ಕೆ ನೀರು ಕಡಿಮೆ ಸಾಕಾಗ್ತದೆ. ಈ ಮಂಗಳ ಗಿಡಗಳಿಗೆಲ್ಲ ನೀರು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಅದೇ ಗುಡ್ಡ ಪ್ರದೇಶದಲ್ಲೆಲ್ಲ ನೀರು ಅಡಿಗೆ ಹೋಗುವ ಪ್ರಮಾಣ ಜಾಸ್ತಿ, ಗದ್ದೆ ಪ್ರದೇಶದಲ್ಲಿ ನೀರು ಬೇಗ ಅಡಿಗೆ ಹೋಗುವುದಿಲ್ಲ. ಹಾಗಾಗಿ ನೀರು ಕೊಡುವ ಪ್ರಮಾಣ ಕೂಡ ಅದೇ ರೀತಿ ಇರ್ತದೆ. ತುಂಬ ಬಿಸಿಲಿದ್ದ ಜಾಗದಲ್ಲಿ ನಾವು ಶೇಡ್ ಕಟ್ಟಬೇಕಾಗ್ತದೆ, ನೀರಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಕೊಡಬೇಕಾಗ್ತದೆ. ಹಾಗಾಗಿ ಈ ನೀರು ಕೊಡುವುದನ್ನು ಆಯಾಯ ಪ್ರದೇಶಕ್ಕೆ ಹೊಂದಿಕೊಂಡಾಗೆ ನಾವೇ ಟ್ರಯಲ್ ಆ್ಯಂಡ್ ಎರರ್ ಮಾಡಿಕೊಂಡು ನೀರಿನ ವ್ಯವಸ್ಥೆ ಮಾಡಬೇಕು. ಈ ನೀರಿನ ಥರನೇ ಗೊಬ್ಬರವನ್ನು ಕೂಡ ನಾವು ನಿಯಮಿತವಾಗಿ ಕೊಡಬೇಕಾಗ್ತದೆ. ವರ್ಷಕ್ಕೆ ಒಂದೇ ಬಾರಿ, 2 ಬಾರಿ ನಾವು ತುಂಬ ಗೊಬ್ಬರವನ್ನು ಕೊಟ್ಟೆಂತ ಪ್ರಯೋಜನ ಇಲ್ಲ. ತಿಂಗಳಿಗೊಮ್ಮೆ ಅಥವಾ 15 ದಿನಕ್ಕೊಮ್ಮೆ, 2 ತಿಂಗಳಿಗೊಮ್ಮೆ ಪಾರ್ಟ್ ಪಾರ್ಟ್ ಮಾಡಿ ಕೊಟ್ಟರೆ ಗೊಬ್ಬರದ ಪ್ರಮಾಣವೂ ಕಡಿಮೆ ಆಗ್ತದೆ, ವೇಸ್ಟೇಜ್ ಆಗುವ ಚಾನ್ಸಸ್ ಕೂಡ ಕಡಿಮೆ. ಜೊತೆಗೆ ಎಲ್ಲ ಗೊಬ್ಬರಗಳನ್ನು ಗಿಡಗಳ ಬೇರುಗಳು ಹೀರಿಕೊಳ್ಳಿಕ್ಕೆ ಸಿಗ್ತದೆ. ಹಾಗಾಗಿ ಖಂಡಿತವಾಗಿ ಕೂಡ ನಿಯಮಿತವಾಗಿ ಗೊಬ್ಬರ ಮತ್ತು ನೀರನ್ನು ಕೊಟ್ಟರೆ ಗಿಡದ ಬೆಳವಣಿಗೆ ಚೆನ್ನಾಗಿ ಆಗ್ತದೆ. ಮತ್ತು ಈಗ ಕೆಲವರಿಗೆ ಅಥವಾ ಹೆಚ್ಚಿನವರಿಗೆ, ಹೆಚ್ಚಿನ ಕೃಷಿಕರ ತೋಟ ಅಡಿಕೆ ಗಿಡಗಳೆಲ್ಲ ಹಳದಿಯಾಗಿರ್ಬೋದು. ಅದು ಯಾವ ತೊಂದರೆ ಕೂಡ ಅಲ್ಲ, ಅದು ಯಾವ ರೋಗ ಲಕ್ಷಣ ಕೂಡ ಅಲ್ಲ. ಯಾಕಂತ ಹೇಳಿದ್ರೆ ಈ ವರ್ಷದ ನಮ್ಮ ಹವಾಮಾನವೇ ಹಾಗಿತ್ತು. ಸಾಧಾರಣ ಜನವರಿ ಫೆಬ್ರವರಿ ಸಮಯದಲ್ಲಿ ಚಳಿ ಸಿಕ್ಕಾಪಟ್ಟೆ ಇತ್ತು. ಬೆಳಿಗ್ಗೆ ತುಂಬ ಚಳಿ, ಮಧ್ಯಾಹ್ನದ ಕೂಡಲೇ ತುಂಬ ಬಿಸಿಲಿರ್ತದೆ. ಬೆಳಿಗ್ಗೆ ಈ ಹನಿ, ಹಿಮ ಅಂತ ಹೇಳ್ತೇವಲ್ಲ, ಮೈಂದು, ಅದು ಎಲೆಗಳ ಮೇಲೆ ಬಿದ್ದಿರ್ತದೆ. ಅದ ನಂತರ ತುಂಬ ಬಿಸಿಲಿದ್ದ ಕೂಡಲೇ ಅದು ಹಳದಿ ಆಗ್ತದೆ. ಹೇಳಿದ್ರೆ ಕಾವಲಿಗೆಗೆ ನೀರು ಹಾಕಿದಾಗ ಆಗ್ತದೆ ನೋಡಿ, ಬಿಸಿಯಾದ ಕಾವಲಿಗೆಗೆ ಅದು ಖಾರ ಜಾಸ್ತಿ, ಹಾಗಾಗಿ ಗಿಡಗಳು ಹಳದಿ ಆಗುದು. ಅದರಿಂದ ಯಾವ ತೊಂದರೆ ಕೂಡ ಆಗುದಿಲ್ಲ. ಸಣ್ಣ ಗಿಡಗಳಾಗಿದ್ರೆ ತುಂಬ ಬಿಸಿಲು ಬೀಳ್ತಾ ಇದ್ರೆ ಸ್ವಲ್ಪ ಶೇಡ್ ಕೊಡ್ಬೋದು, ಸ್ವಲ್ಪ ದೊಡ್ಡ ಗಿಡಗಳಾದರೆ ಯಾವ ತೊಂದರೆಯೂ ಆಗುದಿಲ್ಲ.
ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದ್ದೇನೆ ಅಂತ ಹೇಳಿ ತಿಳ್ಕೊಳ್ತೇನೆ. ಏನಾದರೂ ತೊಂದರೆ ಇದ್ರೆ, ಏನಾದರೂ ಡೌಟ್ ಇದ್ರೆ, ಏನಾದರೂ ಸಜೆಷನ್ ಇದ್ರೆ ನೀವು ಕಮೆಂಟ್ ಮಾಡಿ. ಎಲ್ಲ ಕೃಷಿಕರಿಗೂ ಉಪಯೋಗ ಆಗ್ತದೆ. ಧನ್ಯವಾದಗಳು.